ಹ್ಮ್.
ಬಂಧುಗಳೇ ನಮಸ್ಕಾರ. ನಾನು ವೆಂಕಟೇಶ್ ಇಟ್ಗಿ, ಕೆ ಆರ್ ಎಸ್ ಪಕ್ಷದ ರಾಜ್ಯ ಯುವ ಘಟಕದ ಕಾರ್ಯದರ್ಶಿ. ಇವತ್ತಿನ ವಿಚಾರ ಏನು ಅಂದರೆ, ನಮ್ಮ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಏನು ಸುತ್ತಮುತ್ತಲಿನ ಗ್ರಾಮಗಳಲ್ಲಿರುವಂತಹ ರೈತರ ಜಮೀನುಗಳಿಗೆ ನಮ್ಮ ಪಕ್ಕದ ಗ್ರಾಮದಲ್ಲಿರುವಂತಹ
ವಿಜಯ Vijayanagara
Vijayanagara sugar private limited Gangapura ಸಕ್ಕರೆ ಕಾರ್ಖಾನೆ ಇದೆ ನಮ್ಮ ಒಂದು ಇಲ್ಲೇ ಸಿಂಗಟಾಲೂರು ಪಕ್ಕದಲ್ಲಿ ಗಂಗಾಪುರ ಅಂತೇಳಿ.
Ganga
ಆ ಸಕ್ಕರೆಯ ಕಾರ್ಖಾನೆಯವರು ಇವತ್ತು ಮಾಡಿರುವಂತಹ ಅನಾಹುತ ಏನಂದ್ರೆ, ನಮ್ಮ ಬೆಣ್ಣಿಹಳ್ಳಿ ಗ್ರಾಮದ ಬಸವರಾಜ್ ಫಕೀರಪ್ಪ ಅಂಗಡಿ ಅಂತ ಹೇಳಿ ಇವರ ರೈತರ ಜಮೀನಿನಲ್ಲಿ ಇವತ್ತು ತಮ್ಮ ಒಂದು ಮುಂದೆ ತಮ್ಮ ಒಂದು ಕಾರ್ಖಾನೆಯ ತ್ಯಾಜ್ಯವನ್ನ ಫೆಂಟಾಸ್ ಅಂತ ಹೇಳಿ ಬರುತ್ತೆ, ಆ ಫೆಂಟಾಸ್ ಅನ್ನ ತಗೊಂಡ್ಬಂದು ಇವತ್ತು ರೈತರ ಜಮೀನಿನಲ್ಲಿ ಯಾವುದೇ ಪರ್ಮಿಷನ್ ಇಲ್ದಿರ ಹಾಕಿ ಹೋಗಿದ್ದಾರೆ.
ಯಾವುದೇ ಪರ್ಮಿಷನ್ ಇಲ್ಲ. ಅದು ಒಂದೇ ಹತ್ರ.
ಅದು ಒಂದ್ ಕಡೆಯಿಂದ ಸುರಿದಿದ್ದಾರೆ, ಒಂದ್ ಕಡೆ ಬಂದು ನಿಂತ್ಕೊಂಡಿದೆ. ಸೊ ಇದು ಕಂಪ್ಲೀಟ್ ಆಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಮೊನ್ನೆ ಮಳೆಯ ದಿನ ಹಾಕಿದ್ದಾರೆ, ಕಂಪ್ಲೀಟ್ ಆಗಿ ಇದು ಏನಾಗುತ್ತೆ ಅಂದ್ರೆ ಇಲ್ಲಿ ಬೆಳೆ ಬೆಳೆಯೋದಿಲ್ಲ.
ಅದು ಮಳೆ ಆಗಿದ್ದ ದಿವಸ.
ಬಂಧುಗಳೇ, ನೀವು ಅರ್ಥ ಮಾಡ್ಕೋಬೇಕು, ನಾವು ಬೆಳೆ ಬೆಳೆ ಬೆಳೆಯುವಾಗ ಬೀಜೋಪಕರಣಕ್ಕೆ ಬೀಜೋಪಚಾರಕ್ಕೆ ಎಷ್ಟು ಬಿ ಗೊಬ್ಬರವನ್ನ ಹಾಕಿದ್ರೆ ಮಾತ್ರ ಬೀಜ ಬೀಜ ಬೆಳಿಲಿಕ್ಕೆ ಸಾಧ್ಯ ಅಂತೇಳಿ ನಾವು ವಿಚಾರ ಮಾಡಿಬಿಟ್ಟು ಡಿ ಎ ಪಿ ಎಷ್ಟು ಹಾಕಬೇಕು, ಯೂರಿಯಾ ಎಷ್ಟು ಹಾಕಬೇಕು, ಅದ್ರ ಜೊತೆ ಪೊಟ್ಯಾಶ್ ಎಷ್ಟು ಹಾಕಬೇಕು ಅಂತೇಳಿ ಆ ಪ್ರಮಾಣದ ಒಂದು ಮಿತಿಯಲ್ಲಿ ನಾವು ಏನು ಭೂಮಿಗಳಿಗೆ ಗೊಬ್ಬರವನ್ನ ನೀಡ್ತೇವೆ.
ಏನು?
ಅದೇ ರೀತಿ ಪ್ರತಿಯೊಂದು ಇದು ಕ್ರಿಮಿನಾಶಕಗಳನ್ನ ಆಮೇಲೆ ಕೀಟನಾಶಕಗಳನ್ನ ಏನು ಸಿಂಪರಣೆ ಮಾಡ್ತೀವಿ, ಅದನ್ನು ಕೂಡ ಇಪ್ ಒಂದು ಇಪ್ಪತ್ತು ಲೀಟರ್ ಕ್ಯಾನ್ಗೆ ಎಷ್ಟು ಎಮ್ ಎಲ್ ಆ ಒಂದು ಕೀಟನಾಶಕವನ್ನ ಮಿಶ್ರಣ ಮಾಡಿ ಅದನ್ನ ನಾವು ಬೆಳೆಗಳಿಗೆ ಸ್ಪ್ರೇ ಮಾಡ್ತೀವಿ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ.
ಸರ್, ತಾವ್ಯಾರು ಮಾತಾಡಿ ಸರ್? ನಾವು ಇಲ್ಲಿ ನವ ಸ್ಕೂಲಿಂದ ಬರ್ತೀವಿ ಸರ್.
ಆದರೆ ಇವರು ಹೇರಳವಾಗಿ ಇವತ್ತು ಒಂದೇ ಕಡೆ ಇಷ್ಟು ಪೆಂಟಾಸನ್ನ, ಇದು ಯಾವುದೇ ಒಂದು ಆ ರೈತರ ಪರ್ಮಿಷನ್ ಇಲ್ದಿರ ಈ ರೀತಿ ಹಾಕಿ ಹೋದ್ರೆ ಇದು ಒಂದು ರೀತಿ ಒಂದು ರೀತಿ ಮಣ್ಣಿನ ಮಾಲಿನ್ಯಕ್ಕೆ ಕಾರಣ ಆಗುತ್ತೆ.
ಹಾಂ, ಬರ್ರಿ ಸರ್.
ಅದೇ ರೀತಿ ನಾಳೆ ಹೇರಳವಾಗಿ ಮಳೆ ಆದಾಗ ಅದೇ ನೀರು ಕೊಚ್ಕೊಂಡು ಹೋಗಿ ಹಳ್ಳ ಕೊಳ್ಳದಲ್ಲಿ ಸೇರ್ಕೊಂಡಾಗ ಅಥವಾ ಯಾವುದೋ ಒಂದು ಕೆರೆಗೆ ಸೇರ್ಕೊಂಡಾಗ ಆ ಕೆರೆ ನೀರು ಸಂಪೂರ್ಣವಾಗಿ ಕಲುಷಿತಗೊಂಡು ಅದು ಕೂಡ ರಾಸಾಯನಿಕವಾಗಿ ಒಂಥರ ವಿಷವಾಗಿ ಮಾರ್ಪಾಡುತ್ತೆ.
ನಿಯರ್ ಆಗಿ ನಿಯರ್ ಆಗಿ ನವ ಸ್ಕೂಲ್ ಆ ವಾಸನೆ.
ಹಾಗಾಗಿ ಅದ ಅದೇ ಒಂದು ನಿಗಮವನ್ನ ಮಾಡಿದ್ರೆ ಅದು ಒಂದು ಒಂದು ರೀತಿಯ ಚರ್ಮ ರೋಗಗಳಿಗೆ ಮತ್ತು ಮುಂತಾದ ಒಂದು ಹಲವಾರು ರೋಗಗಳಿಗೆ ಕಾರಣ ಆಗತ್ತೆ. ಆ.
ನಾವು ಈ ಒಂದು ಈ ಒಂದು ಕೃತ್ಯವನ್ನ ನಾನು ಸುಮಾರು ಎರಡು ಮೂರು ಸಾರಿ ಇದೇ ರೀತಿ ರೈತರ ಹೊಲದಲ್ಲಿ ಸಿಂಪರಣೆ ಮಾಡುವಾಗ ಮತ್ತೆ ಯಾವುದೋ ಒಂದು ಹಳ್ಳ ಕೊಳ್ಳದಲ್ಲಿ ಅದನ್ನ ಡಂಪ್ ಮಾಡಿ ಹೋದಾಗ ನಾನು ಫೇಸ್ಬುಕ್ ಅಲ್ಲಿ ಪೋಸ್ಟ್ ಹಾಕಿ ಅದನ್ನ ವಿಡಿಯೋ ಸಮೇತ ನಾನು ಪೋಸ್ಟ್ ಹಾಕಿದ್ರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿಲ್ಲ. ಹಾಗಾಗಿ ಇವತ್ತು ನಮ್ಮ ಈ ಒಂದು ರೈತರ ಅಳಲು ಏನಿದೆ ಅಂತೇಳಿ ಅವ್ರನ್ನ ಕೇಳೋಣ. ಬಸವರಾಜ್ ಅವರೇ, ಏನಾಗಿದೆ ಸಮಸ್ಯೆ ಹೇಳಿ. ಬನ್ನಿ.
ಸರ, ನಾವು ಬೆಣ್ಣೆಹಳ್ಳಿ ಗ್ರಾಮದಲ್ಲಿ ಇಲ್ಲೇ ಬಸವರಾಜ್ ಅಂತಂದು ನಾನು ನಮ್ಮ ಪಾಪನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ದೆ ಮೂರು ದಿವಸ.
ಹ್ಮ್
ಮೊನ್ನೆ ಮಳೆ ಆಗಿದೆ.
ಹ್ಮ್
ಅವ್ರು sugar factory, Vijayanagar sugar factory ಅವರು ಬಂದು ಒಂದೇ ಹತ್ರ ಡ್ರಂಪ್ ಮಾಡಿದ್ದಾರೆ. ಆ ಡ್ರಂಪ್ ಮಾಡಿದಂಥದ್ದು ಬಂದು ಇದೆಲ್ಲ ಶೇಖರಣೆ ಆಗಿದೆ.
ಹ್ಮ್
ಫಸ್ಟ್ ಆಫ್ ಆಲ್ ನಾನು ನಮ್ಮ ಊರಿನ ರೈತರಿಗೆ ಪೆಂಟೋಸ್ ಬಗ್ಗೆ ಆಲ್ರೆಡಿ ನಾನು ತಿಳಿಸಿದ್ದೇನೆ.
ಹ್ಮ್
ಇದರ ಬಗ್ಗೆ ಒಂದು ಹನಿ ಸತಿ ನೀವು ಹೊಲದಾಗ ಹಾಕ್ಬೇಡ್ರಿ, ಇದರಿಂದ ಭೂಮಿಯಲ್ಲಿರುವಂಥ ಸತ್ವಗಳು ಸಾಯ್ತಾ ಇದ್ದಾವೆ, ಭೂಮಿ ಮುಂದೆ ಬರಡಾಗ್ತಾ ಹೋಗುತ್ತೆ, ಅದ್ರ ಸಂಬಂಧ ಯಾರು ಹಾಕ್ಬೇಡ್ರಿ ಅಂತ ನಾ ತಿಳುವಳಿಕೆ ಹೇಳಿದೇವ್ರಿ. ನನ್ನ ಹೊಲದಾಗ ಈ ರೀತಿ ಅನ್ಯಾಯವಾಗಿ ತಮ್ಮೊಂದು ಶೇಖರಣೆ ಮಾಡಿ ಅವರು ಚೆಲ್ಲಿ ಹೋಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟವರು ಶುಗರ್ ಫ್ಯಾಕ್ಟ್ರಿ ತಿರುಮಲ ರೆಡ್ಡಿ ಸರ್ಗೆ ನಾನು ಒಂದು ಎರಡು ಸಲ ಮೂರು ಸಲ ಕಾಲ್ ಮಾಡಿದ್ದೇನೆ.
ಯಾರು ಇದು ಈ ಪೆಂಟಾಸು ಇದನ್ನೆಲ್ಲ ಏನು ಇದು ಮಾಡ್ತಾರೆ?
ಆ ಪೆಂಟ್ರೋಸ್ ಮ್ಯಾನೇಜ್ಮೆಂಟ್ನವ್ರಿಗೆ ಫೋನ್ ಹಚ್ಚಿದಾಗ ಅವರು ರಿಸೀವ್ ಮಾಡ್ತಾ ಇಲ್ಲ ಫೋನು.
ಹ್ಮ್ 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 ಹ್ಮ್
ಹಾಗಾಗಿ ನಾನು ಪೊಲೀಸ್ ಕಂಪ್ಲೇಂಟ್ ಒನ್ ಒನ್ ಟೂಕ್ಕೆ ಕಾಲ್ ಮಾಡಿದ್ದೇನೆ, ಅವ್ರು ಬರ್ತಾ ಇದ್ದಾರೆ. ಅದೇ ಇದು ಈ ರೀತಿ ನೋಡಿ, ಈ ರೀತಿ ಆಗಿದೆ. ನಾನು ಇದ್ರ ಬಗ್ಗೆ ಪಕ್ಕಾ ವಿರೋಧಿ. ನಾನು ಪೆಂಟೋಸ್ ಬಗ್ಗೆ ನಾನು ಸಾವ ಸಾವಯವ ಕೃಷಿ ಮಾಡ್ಕೊಂಡ್ ಬಂದವ.
ಹ್ಮ್ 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 ಅಲ್ಲ ಈ ಮತ್ತೆ ಈಗ ಇಲ್ಲಿ ಹ್ಮ್ ಹ್ಮ್
ಇಲ್ಲಿ ಕಬ್ಬು ಹಚ್ಚಿದ್ದೇನೆ, ಕಬ್ಬು ಹಚ್ಚಿ ಎಲ್ಲರೂ ಸುಡ್ತಾ ಇದ್ದಾರೆ ಕಬ್ಬು, ಆದ್ರೆ ನಾನು ಸುಟ್ಟಿಲ್ಲ. ಅಂತದ್ ಆ ಗೊಬ್ಬರ ಮಾಡಿ ನಾನು ಭೂಮಿಯಲ್ಲಿ ಇದು ಮಾಡ್ತೀನಿ.
ಹ್ಮ್ ಹ್ಮ್
ಅಂತದ್ ಆ ಪೆಂಟೋಸ್ ತೊಗೊಂಬಂದು ನನ್ನ ಹೊಲ್ದಾಗ ಯಾವ ಪರ್ಮಿಷನ್ ಇಲ್ಲ, ಯಾವ ಪರ್ಮಿಷನ್ ಮ್ಯಾಲ ನನ್ನ ಹೊಲ್ದಾಗ ಚೆಲ್ಲಿದ್ರು ಅವರು. ಅದು ಒಂದೇ ಹತ್ರ ಡ್ರಂಪ್ ಮಾಡಿದ್ದಾರೆ ನೋಡಿ, ಒಂದೇ ಹತ್ರ ಡ್ರಂಪ್ ಮಾಡಿ ಹೋಗಿದ್ದಾರೆ ಅವರು.
ಅಲ್ಲ ಮತ್ತೆ ಈಗ
ಇದೇ ರೀತಿ ಹೋದ ವರ್ಷ ಹಳ್ಳದಲ್ಲಿ ಬಿಟ್ಟಿದ್ರು ಅವರು.
ಹ್ಮ್
ಹಳ್ಳದಲ್ಲಿ ಬಿಟ್ಟಾಗ ನಾನು ಒಳ್ಳೆ ಒಂದು ಯಾರು ಮಂಜುನಾಥ್ ಸರ್ ಅವ್ರಿಗೆ ನಾನು ಫೋನ್ ಹಚ್ಚಿದೆ. ಹಳ್ಳದಲ್ಲಿ ಬಿಟ್ಟಲ್ಲ, ಬ್ಯಾಸಿಗೆಯಲ್ಲಿ ಕುಡಿಯಕ ಒಂದ್ ಹನಿ ನೀರಿಗೆ ಆಕಳ ದನ ಕರುಗಳಿಗೆ ಒಂದ್ ಹನಿ ನೀರು ಕುಡಿಲಿಲ್ಲ ಯಾವುದು.
ಹ್ಮ್
ಅದ್ರ ಬಗ್ಗೆ ಸತಿ ನಾ ವಿರೋಧ ಮಾಡಿದೆ. ಅದ್ರ ಬಗ್ಗೆ ಯಾರು ತಲೆ ಕೆಡಿಸಲಿಲ್ಲ. ನಾ ಕಂದಾಯ ಇಲಾಖೆಗೆ ಫೋನ್ ಹಚ್ಚಿದೆ. ಯಾರು ನಮ್ಮೂರು ಸಂಬಂಧಪಟ್ಟಂತ ತಲಾಟಿ ಅವರಿಗೆ ಫೋನ್ ಹಚ್ಚಿದ್ರೆ ನಮ್ಮ ಕಂದಾಯ ಇಲಾಖೆಗೆ ಸಂಬಂಧಪಡಲ್ಲ, ನೀವೇನಿದ್ರು ಶುಗರ್ ಫ್ಯಾಕ್ಟ್ರಿ ಜೊತೆ ಮಾತಾಡ್ರಿ, ಇಲ್ಲಾಂದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಅದೇ ಪ್ರಕಾರ ನಿಮ್ಗೆ ಮತ್ತೆ ನಮ್ಗೆ ಆತ್ಮೀಯರಿದ್ದೀರಿ, ನಿಮ್ಗೆ ಬಂದು ನಮ್ಗೆ ಇದು ಮಾಡ್ತೀರಂತ ನಿಮ್ಗೆ ಹೇಳಿದ್ದೀನಿ.
ಅಲ್ಲ ಆಯ್ತ್ರಿ, ಈಗ ಮತ್ ಈಗ ಅದನ್ನ ಅವರು ಈಗ ಶುಗರ್ ಫ್ಯಾಕ್ಟ್ರಿ ಅವ್ರು ಏನ್ ಮಾಡ್ಯಾರ ಅಂದ್ರೆ ಇದನ್ನ ಹೊಲಕ್ಕೆ ಹಾಕಿದ್ರ, ರೈತರು ಹೊಲಕ್ಕೆ ಹಾಕಿದ್ರ ಬೆಳೆ ಚೆನ್ನಾಗಿ ಬರ್ತೈತಿ ಅಂತೇಳಿ ಒಂದು ಏನೋ ಆ ಹಂಗಾಗಿ ರೈತರಿಗೆ ಹಾಕಕತ್ತಾರಲ್ಲ.
ಇದನ್ನ ತೋರಿಸ್ರಿ ಇದನ್ನ. ಆಯ್ತ್ರಿ, ಹಾ, ನೀವು ನೀವು ಹೇಳೋದು ಗೊತ್ತಾಯ್ತು.
ಹಾ ಹ್ಮ್
ಬೆಳೆ ಚೆನ್ನಾಗಿ ಬರ್ತಂತಂದು ಪ್ರೂಫ್ ಸಮೇತ ಪ್ರೂಫ್ ಮಾಡಲ್ಲ ಅವ್ರನ್ನ.
ಹ್ಮ್ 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 ಹ್ಮ್.
ಈ ಆಸ್ತಿ ಅವ್ರಿಗೆ ಬಿಟ್ಟು ಕೊಡ್ತೀನಿ ನಾನು.
ಇದ್ರೊಳಗ ಭೂಮಿಗೆ ಸಂಬಂಧಪಟ್ಟಂತ ಇದು ಏನೋ ನಮ್ಮ ಭೂ ಬಾಡಿ ನಾವ್ ಏನ್ ತಿಂದ್ರೆ ನಾವು ವಿಟಮಿನ್ಸ್ ಚೆನ್ನಾಗಿರುತ್ತೆ, ಈ ಭೂಮಿಗೆ ನಮ್ಗೆ ಚಲೋ ಸತ್ವ ಕೊಡುತ್ತಂತಂದು ಅವ್ರು ತಿಳಿಸನ್ರಿ ಅವ್ರನ್ನ.
ಹ್ಮ್ ಹ್ಮ್
ಈ ಪೆಂಟೋಸ್
ಈಗ ಇದ್ರ ಬಗ್ಗೆ ನೀವು ಕ್ರಮ ಕೈಗೊಳ್ಳ ಕೈ ಕೈಗೊಳ್ಬೇಕು.
ಕೈಗೊಳ್ಳಬೇಕು.
ಹ್ಮ್
ನನ್ಗೇನಾಗೈತೆ ಅನ್ಯಾಯ ಅವ್ರ ಮಾ ಸರಿ ಸರಿಪಡಿಸಬೇಕು ಅವ್ರು.
ಈ ಅದು ಅವ್ರಿಗೆ ಅವ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕು, ನಿಮಗೆ ಪರಿಹಾರ ಸಿಗ್ಬೇಕು.
ಆ ಪರಿಹಾರ ಬೇಕು.
ಹ್ಮ್ ಈಗ ಪೊಲೀಸರಿಗೆ ಫೋನ್ ಮಾಡಿರಿ, ಬರ್ತೀನಿ ಅಂತ ಹೇಳಿರಿ.
ನೋಡ್ರಿ, ಇದು ಆಗಿರೋ ಪರಿಸ್ಥಿತಿ ಸ್ವಲ್ಪ ನೋಡಿ. ಬರ್ತೀನಿ ಈಗ ಆನ್ the way ಬರಕಂತಾರೆ ಅವರು.
ಓಕೆ, ಇಲ್ಲಿ ಹೇಳಿ ಬಾ. ಆ ಬಂಧುಗಳೇ, ಇಷ್ಟೊತ್ತವರೆಗೂ ಕೇಳಿದ್ರಿ ಇದೇ ವಿಚಾರವನ್ನ. ನಾನು ಪ್ರತಿ ಸಾರಿ ಹೇಳ್ತಾ ಇದ್ದೀನಿ, ರೈತರು ನೀವು ಮೋಸಕ್ಕೆ ಬಲಿಯಾಗಬೇಡ್ರಿ. ಪ್ರತಿ ಸರಿನೂ ಇದೇ ಸಕ್ಕರೆ ಕಾರ್ಖಾನೆಯವರು
ಸರ ಏ ಸರ್ ಏ ಒಂದು ಸೆಕೆಂಡ್ ಹೇಳ್ತೀನಿ ಸರ, ಇದ್ರ ಬಗ್ಗೆ ಹೇಳಿ ಸರ. ಶುಗರ್ ಫ್ಯಾಕ್ಟ್ರಿ ಅವರು ಹಿಂಗ ಕಲ್ಲಪ್ಪ ಮಲ್ಲಪ್ಪ ಇಂಥ ತಲೆ ಒಳಗ ಬಿಟ್ಟಾರ, ತಲೆ ಒಳಗ ಬಿಟ್ಟಾರ, ಇದ್ರ ಭೂಮಿಗೆ ಹಾಕ್ಯಾರಿ ಅವ್ರು.
ಹ್ಮ್ ಹ್ಮ್
ಅದಕ್ಕೋಸ್ಕರ ತಲೆ ನಮ್ಮ ರೈತರ ಒಳಗ ತಲೆ ಒಳಗ ಬಿಟ್ಟಾರ, ಇದು ಚೆನ್ನಾಗಿ ಬೆಳಿತೈತಿ, ನೀವು ಹಾಕ್ಸ್ಕೊಳ್ರಿ. ಪುಕ್ಷಟೆ ಬಂದಾದ್ರೆ ಹಾಕುತ್ತಾರ ಅಲ್ಲಿ. ಸರ್ವಿಸ್ ಚಾರ್ಜ್ ಎಷ್ಟು? ಐನೂರಿಂದ ಸಾವಿರ ರೂಪಾಯಿ ಬರೀ ಪೆಟ್ರೋಲ್ ಆಗುತ್ತೆ. ಫ್ರೀ ತಮ್ಮನ್ ಹಾಕ್ತಾರ ಅವ್ರು. ಯಾಕೆ ಹಾಕ್ತಾರ್ರಿ ಅವ್ರ ಲಾಭ ಇಲ್ಲ, ಯಾಕೆ ಹಾಕ್ತಾರ್ರಿ ಅವ್ರು? ಏ ರೈತರ ಮ್ಯಾಗ ಅಷ್ಟು ಕಾಳಜಿ ಐತೆ ಅವ್ರಿಗೆ? ಕೊಡನ್ರಿ ಪುಡಿ ಗೊಬ್ಬರ ಕೊಡನ್ರಿ ಫ್ರೀ ಆಗಿ ಅವ್ರನ್ನ.
ಯಾವ್ದು ಮತ್ತೆ ಫರ್ಟಿಲೈಸರ್ ಅಂತ ಹೇಳಿ ಒಂದ್ ಮಾಡಿದ್ರು
ಹಾ, ಅದನ್ನ ಕೊಡನ್ರಿ ಫ್ರೀ ಆಗಿ ಅವ್ರನ್ನ. ಇದನ್ನ ಯಾಕೆ ಫ್ರೀ ಆಗಿ ಕೊಡ್ತಾ ಇದ್ದಾರೆ ಅವರು? ಅದನ್ನ ಹೇಳ್ರಿ. ಅವ್ರಿಗೆ ಡ್ರಮ್ ಮಾಡೋ ಜಾಗ ಇಲ್ಲ. ಆ ಕಾರಣಕ್ಕೋಸ್ಕರ ಹಳ್ಳ ಕೊಳದಲ್ಲಿ ಇಂಥ ಸುಮ್ಮನೆ ಆ ಯಾರು ಸಂಭಾವಿತ ರೈತರ ಹೊಲದಲ್ಲಿ ಈ ಟೈಪ್ ಬಿಟ್ಟು ಹೋಗ್ತಾ ಇದ್ದಾರೆ ಅವ್ರು. ಇದನ್ನ ಬಿಟ್ರೆ ಆಪ್ಷನ್ ಇಲ್ಲ ಅವ್ರದ್ದು.
ನೋಡಿ. ಇದೇ ಇದೇ ವಿಚಾರವನ್ನ ನಾನು ಕಳೆದ ಒಂದು ಕಳೆದ ಒಂದು ಎರಡು ವರ್ಷಗಳಿಂದ ನಾನು ಇದೇ ಒಂದು ಏನು ರೈತರ ಹೊಲದಲ್ಲಿ ಹಾಕುವಂತ ಪೆಂಟ್ ಹೌಸ್ ಏನು ಶುಗರ್ ಫ್ಯಾಕ್ಟರಿಯ ವೇಸ್ಟೇಜ್ ಅನ್ನ ಅವಾಯ್ಡ್ ಮಾಡಬೇಕು ಅಂತ ನಾನು ಪ್ರತಿಯೊಬ್ಬ ರೈತರಿಗೂ ಹೇಳ್ತಾ ಇದ್ದೀನಿ.
ರೈತರಿಗೆ
ಆದ್ರೆ ರೈತರು ಇದು ನಮಗೆ ಪುಕ್ಕಟೆಯಾಗಿ ಸಿಗುತ್ತೆ, ಮತ್ತೆ ಈಗೀಗೇನೋ ಒಂದು ಟ್ಯಾಂಕರ್ಗೆ ಐದ್ನೂರು ರೂಪಾಯಿ ತಗೊಳ್ತಿದ್ದಾರೆ ಅಂತ ಹೇಳಿ ಅದು ಒಂದು ಸುದ್ದಿನೂ ಇದೆ. ನಾನು ಇದೇ ವಿಚಾರವಾಗಿ ಪ್ರತಿ ಸಾರಿನೂ ನಮ್ಮ ರೈತರಿಗೆ ಹೇಳ್ತಾ ಇದ್ದೀನಿ, ಇದು ನಿಮ್ಮ ಕೃಷಿ ಭೂಮಿಗೆ ಯೋಗ್ಯವಾದ ಒಂದು ಗೊಬ್ಬರ ಅಲ್ಲ, ಸಿಂಪರಣೆ ಅಲ್ಲ.
ಅವ್ರು ಕಳ್ಸನ್ರಿ, ಲ್ಯಾಬ್ ಟೆಸ್ಟ್ ಮಾಡನ್ರಿ ಅವ್ರನ್ನ.
ನೀವು ಅರ್ಥ ಮಾಡ್ಕೋಬೇಕು. ರೈತರು ಯಾವುದೇ ಕಾರಣಕ್ಕೂ ಸಕ್ಕರೆ ಕಾರ್ಖಾನೆಯ ಈ ಫೆಂಟಾಸ್ ಅನ್ನ, ಟ್ಯಾಂಕರ್ ಮೂಲಕ ಬರುವಂತ ಫೆಂಟಾಸ್ ಅನ್ನ ಯಾವುದೇ ಕಾರಣಕ್ಕೂ ನೀವು ಹಾಕಿಸ್ಕೋಬೇಡಿ, ಇದರಿಂದ ಲಾಸ್ ಆಗತ್ತ.
ರೀ ಇದು ಬಿದ್ದಂತ ಇದ ಇದು ಬಿದ್ದಂತ ಇದು ಮಣ್ಣು.
ಹ್ಮ್ ಹ್ಮ್
ಈ ಮಣ್ಣನ್ನು ಟೆಸ್ಟಿ ತಗೊಂಡ್ ಹೋಗನ್ರಿ, ಇದನ್ನ ಪೆಂಟೋಸ್ ಟೆಸ್ಟಿ ತಗೊಂಡ್ ಹೋಗನ್ರಿ.
ಹ್ಮ್
ಈ ಟೆಸ್ಟ್ ಇದನ್ನ ಒಟ್ಟು ತಗೊಂಡ್ ಹೋಗಿ ಇದರಲ್ಲಿ ಏನಿದೆ ಅಂತಂದ್ರೆ ಪಬ್ಲಿಕ್ ಆಗಿ ಬಿಡೋಲ್ಲ ಅವ್ರನ್ನ. ಯಾರು ಶುಗರ್ ಫ್ಯಾಕ್ಟರಿಯವ್ರನ್ನ, ಸಂಬಂಧಪಟ್ಟ ಅಧಿಕಾರಿಗಳನ್ನ ಪರ್ಟಿಕ್ಯುಲರ್ ಆಗಿ ಪೂರಾ ಎಲ್ಲರಿಗೂ ಜನರು ತಿಳಿಸೋಣ ಅದನ್ನ.
ಕರೆಕ್ಟ್, ನಿಜ. ಹಾ ಹ್ಮ್ ಅದನ್ನ ಹಾಕೊಂಡು ನೋಡ್ರಿ, ಅವ್ರು ಹೇಳ್ತಿರೋದು ಒಂದು ನಿಜವಾದ ಸಂಗತಿ.
ಅದು ಗೊತ್ತಾಗುತ್ತೆ ಅದು ಏನನ್ನೋ ಪ್ರಮಾಣ ಐತೆ ಅನ್ನೋದು. ಇವತ್ತು ಲಾಸ್ಟ್ ಆಗ್ಬೇಕದು.
ಇದನ್ನ ಸಕ್ಕರೆ ಕಾರ್ಖಾನೆಯವರು ಒಂದು ಸಾಯಿಲ್ ಟೆಸ್ಟ್ ಎಲ್ಲಿ ಸಿಂಪರಣೆ ಮಾಡಿರ್ತಾರೆ, ಎಲ್ಲಿ ಅವ್ರ ಫೆಂಟಾಸನ್ನ ರೈತರಿಗೆ ಅವ್ರ ಜಮೀನಲ್ಲಿ ಸಿಂಪರಣೆ ಮಾಡಿರ್ತಾರೆ, ಆ ಒಂದು ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿಕೊಂಡು ಮತ್ತೆ ಈ ಒಂದು ಫೆಂಟಾಸ್ನ ರಾ ಏನಿದೆ ಇದರ ಒಂದು ಇದನ್ನ ಸೆಲೆಕ್ಟ್ ಮಾಡಿಕೊಂಡು ಸ್ಯಾಂಪಲ್ ತಗೊಂಡೋಗಿ ಇವೆರಡನ್ನ ಟೆಸ್ಟ್ ಮಾಡಿ, ಇಲ್ಲ ಇದು ಕೃಷಿ ಭೂಮಿಗೆ ಯೋಗ್ಯವಾದದ್ದು, ಇದನ್ನ ಸಿಂಪರಣೆ ಮಾಡಬಹುದು ಅಂತೇಳಿ ಅದನ್ನ ಅವರು ಸಾಬೀತುಪಡಿಸಿ ಆ ಸಾಬೀತುಪಡಿಸಿ ಅವರು ಸಾರ್ವಜನಿಕವಾಗಿ ಪ್ರಕಟಣೆ ಹೊರಡಿಸಿ ಆ ಜನರಿಗೆ ತಿಳಿಸಿದಾಗ ಅಥವಾ ಅಧಿಕ ಅದನ್ನ ಅಧಿಕಾರಿಗಳ ಮುಖಾಂತರ ಅಥವಾ ಏನು ಪತ್ರಿಕಾ ಮಾಧ್ಯಮ ಇದೆ ಅಥವಾ ನ್ಯೂಸ್ಗಳಿದಾವೆ, ಅದ್ರ ಮುಖಾಂತರ ರೈತರಿಗೆ ಅದನ್ನ ಒಂದು ಸುದ್ದಿಯನ್ನ ನೀಡಿದ್ರೆ ಅವರು ರೈತರಿಗೆ ನೀವು ಸಿಂಪರಣೆ ಮಾಡಿದ್ರೆ ನಮ್ಗೆ ಯಾವುದೇ ತರ ಬೇಜಾರಿಲ್ಲ. ಆದ್ರೆ ಈ ರೀತಿ ರೈತನ ಈಗ ಆಲ್ರೆಡಿ ರೈತ ಸಾಲದ ಸುಳಿವಲ್ಲಿ ಸಿಕ್ಕಾಕೊಂಡು ಸಾಯ್ತಾ ಇದ್ದಾನೆ, ನೀವು ಅದಕ್ಕಾಗಿ ಮತ್ತೆ ರೈತನನ್ನ ಕೊಲ್ಲುವಂತ ಪ್ರಯತ್ನ ಮಾಡಬೇಡಿ. ನಿಮ್ಮ ತ್ಯಾಜ್ಯ ವಿಲೇವಾರಿ ಘಟಕ ಘಟಕ ನಿಮ್ಮಲ್ಲಿ ಇದೆ, ಆದ್ರೆ ಇದನ್ನ ಹೆಚ್ಚುವರಿಯಾಗಿ ನೀವು ಅಕ್ರಮವಾಗಿ ಸಾಗಿಸ್ತಿದ್ದೀರಿ ಅಂತೇಳಿ ನಮ್ದು ಒಂದು ನನ್ನದೊಂದು ದೂರು ಇದೆ. ಇದಕ್ಕೆ ನೀವು ಸರಿಯಾದ ಉತ್ತರ ಕೊಡಬೇಕು. ಹಾಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಕಾಂಟ್ಯಾಕ್ಟ್ ಮಾಡಿ ಏನು ಮುಂದಿನ ಫರ್ದರ್ ಇದು ಸಿಂಪರಣೆ ಮಾಡಿದ್ರೆ ಒಳ್ಳೇದಾ ಅಥವಾ ಮಾಡದೇ ಇದ್ರೆ ಒಳ್ಳೇದಾ, ಅಥವಾ ಇದನ್ನ ಅಕ್ರಮವಾಗಿ ಸಾ ಏನು ತಂದು ರೈತರ ಹೊಲದಲ್ಲಿ ಹಾಕ್ತಾ ಇದ್ದಾರೋ ಅಥವಾ ಇದಕ್ಕೆ ಅನುಮತಿ ಇದೆಯೋ ಅಂತೇಳಿ ನಾನು ಅದನ್ನ ಒಂದು ಸಂಪೂರ್ಣ ಒಂದು ಮಾಹಿತಿಯನ್ನ ಕಲೆ ಹಾಕೊಂಡು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.